ಅಂದರೆ ಲೈಕ್ ಡೆಡಿಕೇಟೆಡ್ಡು ಮತ್ತು ತುಂಬ ಇನ್ಸ್ಪಿರೇಷನ್ನು. ಕಮೆಂಟ್ಸ್ಗಳಲ್ಲಿ ನಾನು ನೋಡ್ತಾ ಇರ್ತೀನಿ, ತುಂಬ ಹೆಣ್ಮಕ್ಳು ನಿಮ್ಮ ಒಂದು ಕೆಲಸದ ಬಗ್ಗೆ ಆಗಿರ್ಬೋದು, ನೀವು ವಿವರಿಸೋದ್ರ ಬಗ್ಗೆ ಆಗಿರ್ಬೋದು, ನಿಮ್ಮಲ್ಲಿರೋ ಪಾಸಿಟಿವಿಟಿ ಬರಬೇಕು ಆಗಿರ್ಬೋದು, ತುಂಬಾ ಮಾತಾಡ್ತಿರ್ತಾರೆ. ಮತ್ತು ನಾವು ಕೂಡ ಫಾಲೋ ಮಾಡ್ತಾ ಇದ್ದೀವಿ ಅಂತ ಅಂತಿರ್ತಾರೆ. ನನಗೆ ಅದು ತುಂಬ ಇಷ್ಟ ಆಗುತ್ತೆ. ಮತ್ತು ನೀವು ಕೂಡ ಅಷ್ಟೇ, ಹೆಣ್ಮಕ್ಳು ಯಾರಾದರೂ ಇಲ್ಲ, ನೀವು ಹೆಣ್ಮಕ್ಳು ಯಾರಾದರೂ ಕಷ್ಟಪಡ್ತಿದ್ರೆ ನೀವು ಅವ್ರನ್ನ ಯೂಟ್ಯೂಬ್ಗಳಲ್ಲಿ ನೋಡಿ ಅವ್ರನ್ನ ಮನೆಗೆ ಕರ್ಸೋದಾಗಿರ್ಬೋದು, ಅದೆಲ್ಲವೂ ತುಂಬ ಇನ್ಸ್ಪಿರೇಷನ್.
ಅದು ನಿಮ್ ಒಳ್ಳೆ ಮನ್ಸು, ಆಕ್ಚುಲಿ ನಿಮ್ ಒಳ್ಳೆ ಮನ್ಸು, ಅದಕ್ಕೆ ನೀವು ಪಾಸಿಟಿವ್ ಕಮೆಂಟ್ಸ್.
ಯಾಕಂದರೆ ಅಶ್ವಿನಿ ಅವರು ಮೇ ಬಿ ಅವ್ರು ಮಾಡೋ ಕೆಲಸದಿಂದ ಅವರು ಕೂಡ ಅಷ್ಟೇ ನಿಮ್ಮ ಥರನೇ ಯೂಟ್ಯೂಬಲ್ಲಿ ತುಂಬಾ ಪಾಸಿಟಿವಿಟಿ ಸ್ಪ್ರೆಡ್ ಮಾಡ್ತಿರ್ತಾರೆ.
ಹೌದು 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 ಹೌದು
ಸೊ ನೀವು ಅವ್ರನ್ನ ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕರೆಸಿ, ನಿಮ್ಮ ದಾವಣಗೆರೆ ಹುಡುಗಿ ಬೇರೆ, ಅವ್ರಿಗೆ ನೀವು ಲೈಕ್ ಸಪೋರ್ಟ್ ಮಾಡ್ತಿದ್ದೀರಲ್ಲ, ಮಾತಿನ ಮೂಲಕನೇ ಆಗಿರ್ಬೋದು ಸಪೋರ್ಟ್ ಮಾಡ್ತಿದ್ದೀರಲ್ಲ, ಅದು ಖುಷಿ ಆಯಿತು.
ಹೌದು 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 ಹೌದು. ಅವರು ಅಷ್ಟೇ, ಅವರು ನೋಡೋದಕ್ಕಷ್ಟೇ ಸುಂದರವಾಗಿದ್ರೆ ಸಾಲದು ಬದುಕಲ್ಲಿ. Because ಸೌಂದರ್ಯ ಅನ್ನೋದು ಯಾವತ್ತಾದರೂ ಹೋಗೇ ಹೋಗುತ್ತೆ, ಅದು ಕ್ಷಣಿಕ. ಬಟ್ ನಮ್ಮ ಕೆಲಸಗಳು, ನಮ್ಮ ಆ್ಯಂಬಿಷನ್ಸ್ ಇರುತ್ತಲ್ಲ ಬದುಕಲ್ಲಿ, ನಾವೇನಾದರೂ ಸಾಧಿಸ್ಬೇಕು ಅನ್ನೋವಂಥದ್ದು, ಅದು ಕೊನೆ ತನಕ. ಅಂಥ ಒಂದು ದಿಟ್ಟ ಹೆಣ್ಮಗಳು ಅಶ್ವಿನಿಯವರು ಅಂತ ಹೇಳ್ಬೋದು. ಅದೇ ಅವ್ರು ನೋಡೋಕ್ಕೆ ಎಷ್ಟು ಚಂದ ಇದ್ದಾರೋ, ಅವ್ರ ಮನಸ್ಸು, ಅವ್ರು ಮಾಡೋ ಕೆಲಸ ಅಷ್ಟೇ ಸುಂದರವಾಗಿದೆ. ಅವ್ರಿಗೆ ತುಂಬ ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ.
ಸೊ ಇನ್ನು Andondittu Kaala ಸಿನಿಮಾಗೆ ಬರೋದಾದರೆ ನೀವು ತುಂಬಾ ಚೂಸಿ. ಸೊ ಈ ಸಿನಿಮಾ ಯಾಕೆ ಸೆಲೆಕ್ಟ್ ಮಾಡಿಕೊಂಡ್ರಿ? ಇದು ಮದುವೆಗೆ ಮುಂಚೆ ಸೆಲೆಕ್ಟ್ ಮಾಡ್ಕೊಂಡಿದ್ದ, ಅದರ್ವೈಸ್ ಆದಮೇಲೆ ಸೆಲೆಕ್ಟ್ ಮಾಡ್ಕೊಂಡಿದ್ದ?
ಹೌದೌದು, ಇಲ್ಲ ಇಲ್ಲ, ಮದುವೆಗೆ ಮುಂಚೆನೆ. ಅಂದರೆ ಇದು ಆಲ್ಮೋಸ್ಟ್ 2-3 ಇಯರ್ಸ್ ಬ್ಯಾಕೇ ಇದು ನಡೆದಿದ್ದು, 3 ಇಯರ್ಸ್ ಬ್ಯಾಕು. ಈ ಕಥೆಯಲ್ಲಿ ತುಂಬ ನೈಜವಾಗಿ ಹೋಗುತ್ತೆ ಆ್ಯಂಡ್ ಪ್ರತಿ ಪಾತ್ರಗಳು ನೈಜವಾಗಿ. ಈಗ ವಿನಯ್ ಸರ್ ಕ್ಯಾರೆಕ್ಟರು ತುಂಬ ನೈಜವಾಗಿ, ಅಂದರೆ ಹೀರೋ ಅಂದ ತಕ್ಷಣ ಅದು ಏನಾದರೂ ಒಂದು ಸ್ಪೆಷಲ್, ಒಂದು ಚಿಕ್ಕ ಸ್ಪೆಷಲ್ ಅಂದರೆ ಸೂಪರ್ ಪವರ್ ಥರ ಏನೂ ಇಲ್ಲೇ ಇಲ್ಲ ಅವ್ರಿಗೆ. ನೈಜವಾಗಿ ಒಬ್ಬ ಹುಡುಗ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಡೈರೆಕ್ಟರ್ ಆಗಿ ಹೊರಟ್ರೆ ಏನಾಗುತ್ತೆ ಅದೇ ಥರ. ಈಗ ಅವ್ರ ಅಮ್ಮ ಹೇಗಿರ್ತಾರೆ, ಒಬ್ಬ ಏಡಿ ಅಮ್ಮ ಹೇಗಿರ್ತಾರೆ ಅದೇ ಥರ ಒಂದು ಹುಡುಗಿನ ಇಷ್ಟಪಡ್ತಾನೆ, ಅವನು ಇನ್ನು ಯಾವ ಥರದ ಹುಡುಗಿನ ಇಷ್ಟಪಡೋದಕ್ಕೆ ಸಾಧ್ಯ? ಎಲ್ಲ ಅದೇ ಥರ. ಅಂದರೆ ನಿಜ ನಿಜ ನಿಜನೇ ತೋರಿಸ್ತಾ ಹೋಗಿದ್ದಾರೆ. ಅದು ನನಗೆ ತುಂಬ ಇಷ್ಟ ಆಯಿತು ಈ ಸಿನಿಮಾದಲ್ಲಿ.
ನೀವು ಹೀರೋಯಿನ್ ಆಗಿದ್ರೆ ಈ ಸಿನಿಮಾದಲ್ಲಿ?
ಹೌದು ಹೌದು ಹೌದು
ರೀಲ್ ಲೈಫಲ್ಲೇ ಹೀರೋಯಿನು. ಓಕೆ, ಕಂಡುಹಿಡ್ಬಿಟ್ಟೆ ನೋಡಿ. ನೀವು ಹೇಳಿದ್ದು ಅಲ್ಲ, ನೀವು ಹೇಳ್ತಿದ್ರಿ ಅವಾಗಲೇ ನನ್ನ ಮಾತಿಗೆ ಕಟ್ಟಾಕಿ ಮಾಡಿದ್ದಾರೆ, ಕಟ್ ಮಾಡಿದ್ದಾರೆ, ಮಾತು ಜಾಸ್ತಿ ಆಡಲ್ಲ ಅಂತ.
ಹೌದು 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 ಹೌದು.
ನೀವು ನೋಡಿದ್ರೆ ಮಾತಿನ ಮಲ್ಲಿ. ಓಕೆನಾ, ನಿಮ್ಮ ಮಾತನ್ನ ಕಟ್ ಮಾಡಿದ್ದಾರೆ ಅಂತಂದರೆ ಹೇಗೆ?
ನೋಡಿ, ಅಲ್ಲ ಅಲ್ಲ, ಆ್ಯಕ್ಚುಲಿ ನಾನು ಏನು ಗೊತ್ತಾ, ನಾವು ಮೊನ್ನೆ ನಾನು ವಿನಯ್ ಸರ್ ಅದನ್ನ ಡಿಸ್ಕಸ್ ಮಾಡ್ತಿದ್ವಿ. ನಾನು ತುಂಬ ಮಾತಾಡ್ತೀನಿ ಅನ್ಸುತ್ತೆ ಎಲ್ರಿಗೂ, ಬಟ್ ಮನೇಲಿದ್ರೆ ನಾನು ದಿನಗಟ್ಟಲೆ ಮಾತೇ ಆಡಿರಲ್ಲ, ಸುಮ್ಮನೆ ಇರ್ತೀನಿ.
ಯಾರು ಸಿಕ್ಕಿರಲ್ಲ ಅನ್ಸುತ್ತೆ.
ಹಾಂ, ಆಮೇಲೆ ನನಗೆ ಏನಂದರೆ ಈಗ ಹಂಗೆ ಹೇಳಂಗೆ ಇಲ್ಲ, 24/7 ಒಂದು ಪಿಳ್ಳೆ ಇರುತ್ತಲ್ಲ ನನ್ನ ಜೊತೆಗೆ, ನಂಗೆ ಸುಮ್ಮನೆ ಇರಬೇಕು ಅಂತ ಆಸೆ ಗಂಟೆಗಟ್ಟಲೆ. ನಂಗೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀನಿ ಅದನ್ನು. ಬಟ್ ಕೆಲಸನೇ ಮಾತಾಡೋದಲ್ವ, ಮಾತಾಡ್ತೀನಿ.
ಹೌದು.
ಸೊ ಏನು ವಿಶೇಷ ಈ ಸಿನಿಮಾದಲ್ಲಿ? ನಿಮ್ಮ ಪಾತ್ರದ ಮುಖೇನ ಆಗಿರ್ಬೋದು, ಯಾವಾಗಲೂ ನಿಮ್ಮ ಪಾತ್ರದಲ್ಲೂ ಕೂಡ ನೀವು ಒಂದು ಏನಾದರೂ ವಿಶೇಷವಾಗಿರೋದನ್ನ ನೋಡ್ತೀರಾ, ಜೊತೆಗೆ ಏನಾದರೂ ಮೆಸೇಜ್ ಕೊಡೋದಕ್ಕೆ ಇಷ್ಟಪಡ್ತೀರಾ ನೀವು. ಸೊ ಏನು ವಿಶೇಷ ಇದೆ, ಏನು ನಿಮ್ಮನ್ನು ಫಾಲೋ ಮಾಡುವಂಥ ಫ್ಯಾನ್ಸ್ಗಳೇ ಇದ್ದಾರೆ, ಅವ್ರೇನಾದರೂ ಎಕ್ಸ್ಪೆಕ್ಟ್ ಮಾಡ್ಬೋದಾ ಈ ಸಿನಿಮಾ?
ಅಂದರೆ ಒಂದು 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 ಬ್ಯೂಟಿಫುಲ್ ಆದಂಥ ಎಳೆ ಇದೆ. ಪ್ರತಿಯೊಬ್ಬರು ಬದುಕಲ್ಲಿ ಒಂದು ಸ್ಟ್ರಗಲ್ನ ಹೇಗೆ ಫೇಸ್ ಮಾಡ್ತೀವಿ, ಫ್ಯಾಮಿಲಿನ ಹೇಗೆ ಹ್ಯಾಂಡಲ್ ಮಾಡ್ತೀವಿ, ಒಂದು ಕಡೆ ಫೈನಾನ್ಷಿಯಲ್ ಕ್ರೈಸಿಸ್ ಇರುತ್ತೆ, ಅದನ್ನು ಹೆಂಗೆ ಹ್ಯಾಂಡಲ್ ಮಾಡ್ತೀವಿ, ಪ್ರೀತಿ ಬರುತ್ತೆ, ಪ್ರೀತಿನ ಹೆಂಗೆ ಹ್ಯಾಂಡಲ್ ಮಾಡ್ತೀವಿ. ಆ ಟೈಮಲ್ಲಿ ಸುಮಾರು ಜನದ ಬದುಕಲ್ಲಿ ಆಗಿರುತ್ತೆ. ಅಂದರೆ ಒಬ್ಬ ನಿರ್ದೇಶಕ ಅಂತಲೇ ಅಲ್ಲ, ಈಗ ಒಬ್ಬ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಾರೋ, ಡಾಕ್ಟ್ರ್, ಯಾವುದೇ ಹೊಸದು ಒಂದು ಏನಾದರೂ ಅವ್ರ ಕೆರಿಯರ್ ಶುರು ಮಾಡಬೇಕಾದ್ರೆ ಒಂದೇ ಸಲ ಬರುತ್ತೆ. ಅವ್ರ ಫ್ಯಾಮಿಲಿ ಒಂದು ಬರುತ್ತೆ, ಪ್ರೀತಿ ಅಂತ ಬರುತ್ತೆ, ಇದು ಎರಡರಲ್ಲಿ ಒಂದು ಚೂಸ್ ಮಾಡ್ಕೋಬೇಕು. ಈ ಥರದ ಸನ್ನಿವೇಶಗಳು ಸುಮಾರು ಬರುತ್ತೆ. ಅದನ್ನೆಲ್ಲ ಒಬ್ಬ ನಿರ್ದೇಶಕ ಹೇಗೆ ಹ್ಯಾಂಡಲ್ ಮಾಡ್ತಾರೆ. ಈಗ ಅವರೇ ಹೀರೋ, ಅವರೇ ಒಬ್ಬ ಕತೆ ಮತ್ತು ಹೀರೋ ಹೀರೋಯಿನ ಸೃಷ್ಟಿ ಮಾಡುವಂಥವ್ರು, ಅವ್ರ ಬದುಕಲ್ಲಿ ಹೀರೋ ಆಗಿ ನಿಲ್ತಾರ ಅನ್ನುವಂಥದ್ದೇ ಸಿನಿಮಾ ಹಂದರ.
ಸೊ ವಿನಯ್ ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ದಂಥ ಅನುಭವ ಮತ್ತು ಅಫ್ಕೋರ್ಸ್ ದೊಡ್ಡ ಮನೆಯವ್ರ ಜೊತೆ ಆ್ಯಕ್ಟ್ ಮಾಡೋದು ಅಂತ ಒಂದು ವಿಶೇಷವಾದ ಫೀಲಿಂಗ್ ಇದ್ದೇ ಇರುತ್ತೆ ಎಲ್ರಿಗೂ ಕೂಡ. ಸೊ ಅದ್ರ ಬಗ್ಗೆ ಹೇಳೋದಾದರೆ
ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು ಅದು. ಅಂದರೆ ಪ್ರತಿಯೊಬ್ಬ ಕಲಾವಿದರು ನಿರೀಕ್ಷೆ ಮಾಡುವಂಥದ್ದು ಚೆನ್ನಾಗಿರುತ್ತಲ್ವ, ಹಂಗೆ ಸಿಕ್ಕರೆ, ಅವ್ರ ಮನೆ ಕುಡಿಯೊಟ್ಟಿಗೆ ಅಭಿನಯಿಸೋದಕ್ಕೆ ಸಿಕ್ಕರೆ ಅಂತ ತುಂಬ ಖುಷಿಯಾದಂಥ ಕ್ಷಣ. And Vinay sir is a very simple human being, very down to earth, ಸೀದಾ ಸಾದಾ ಮನುಷ್ಯ. ಸುಮಾರು ವಿಷಯಗಳನ್ನು ಮೆಲುಕು ಹಾಕ್ತಿದ್ವಿ. ಅವರು ನಮ್ಮ ಡಾರ್ಲಿಂಗ್ ಅಪ್ಪಾಜಿ ಬಗ್ಗೆ ಆಯಿತು, ಶಿವಣ್ಣ ಅವರು, ಅಪ್ಪು ಸರ್, ಪ್ರತಿಯೊಬ್ಬರ ಬಗ್ಗೆನೂ ಏನಾದರೂ ಒಂದು ಏನಾದ್ರು ಬಂದಾಗ ಇದು ಅವ್ರಿಗೆ ಇಷ್ಟ, ಇದು ಹೀಗೆ ಹಾಗೆ ಮಾಡ್ತಿದ್ವಿ, ಅಲ್ಲಿಗೆ ಹೋಗ್ತಿದ್ವಿ, ಆ ಶೂಟಿಂಗ್ ಹೋಗ್ತಿದ್ವಿ, ಈ ಶೂಟಿಂಗ್ ಹೋಗ್ತಿದ್ವಿ, ಪ್ರತಿಯೊಂದು ಮೆಲುಕು ಹಾಕ್ತಾ ಇದ್ವಿ. ಆ್ಯಂಡ್ ಪ್ರತಿಯೊಂದು ಸೀನ್ ಪೇಪರ್ ಕೊಟ್ಟಾಗ್ಲೂ ಒಂದ್ಸಲ ರಿಹರ್ಸಲ್ ಮಾಡಿಕೊಂಡು ಶೂಟ್ಗೆ ಹೋಗ್ತಾ ಇದ್ವಿ. So beautiful experience.
ನೀವು ಕೂಡ ಎಕ್ಸೈಟೆಡ್ ಆಗಿ ಕಾಯ್ತಾ ಇದ್ದೀರಾ. ನಿಮ್ಮ ಮಗಳು ಎಲ್ಲ ನೋಡ್ತಿದ್ದಾರಾ ಈಗ ನಿಮ್ಮ ಸಿನಿಮಾಗಳು?
ಖಂಡಿತ
ಏನಾದರೂ ರಿಯಾಕ್ಷನ್ ಇರುತ್ತಾ ಅವ್ರದ್ದು ಹೇಗೆ?
ಇರುತ್ತೆ. ಹಾಡು ಹಾಕಿದ್ರೆ ಡ್ಯಾನ್ಸ್ ಎಲ್ಲ, ಆದರೆ ಒಂದೇ ಸ್ಟೆಪ್ಪು, ಹಾಡು ಹಾಕಿದ್ರೆ ಡ್ಯಾನ್ಸ್ ಎಲ್ಲ ಮಾಡ್ತಾರೆ.
ಹಾಂ, ಯಾವುದು ತುಂಬ ಜಾಸ್ತಿ ಕೇಳೋದು ಹಾಡು?
ಈಗ ಸದ್ಯಕ್ಕಿದೆ ನಡೀತಾ ಇದೆ ಅಲ್ಲ, ಮುಂಗಾರು ಮಳೆಯಲ್ಲೇ ಇವಾಗ ನಡೀತಿರೋದು ಅದೇ ಟ್ರೆಂಡ್ ಇರೋ ಸಾಂಗ್ನೇ ಕೇಳೋದು ನಮ್ಮ ಬಾಸು.
ಮುಂಗಾರು ಮಳೆಯಲ್ಲಿ. ಸೊ ಫೈನಲಿ ಈಗ ಪ್ರಪಂಚ ತುಂಬ ಟಾಕ್ಸಿಕ್ ಆಗೋಗ್ಬಿಟ್ಟಿದೆ, ಯಾರಿಗೂ ಕೂಡ ಪಾಸಿಟಿವಿಟಿ ಕಂಡ್ಕೊಳ್ಳೋಕೆ ಆಗ್ತಾ ಇಲ್ಲ, ಎಕ್ಸೆಪ್ಟ್ Aditi Prabhudeva ಬಿಟ್ಟರೆ.
ಅಯ್ಯೋ
ಸೊ ಪಾಸಿಟಿವಿಟಿ ಕಂಡ್ಕೊಳ್ಬೇಕು ಅಂತಂದರೆ ಏನು ಮಾಡಬೇಕು ಬೇರೆಯವರು? ಸೊ ನೀವು ಏನು ಮಾಡ್ತೀರಾ ಅದಕ್ಕೋಸ್ಕರ?
ಅಲ್ಲ, ಪಾಸಿಟಿವಿಟಿ ಕಂಡ್ಕೋಬೇಕು ಅನ್ನೋದ್ಕಿಂತ ಬೇರೆಯವ್ರ ಬಗ್ಗೆ ತುಂಬ ಜನ ಬೇರೆಯವ್ರ ಬಗ್ಗೆ ಯೋಚನೆ ಮಾಡಬೇಡಿ ಅಂದರೆ ಅದನ್ನ ಅಪಾರ್ಥ ಮಾಡ್ಕೋತಾರೆ. ಓ ಅಂದ್ರೆ ಸ್ವಾರ್ಥನಾ ಅಂತ. ಸ್ವಾರ್ಥ ಅಂತ ಹೇಳ್ತಿಲ್ಲ, ಬೇರೆಯವರು ಯಾಕೆ ಹಂಗಿದ್ದಾರೆ, ಬೇರೆಯವರು ಎತ್ತರಕ್ಕೆ ಬೆಳೆದಿದ್ದಾರೆ, ಬೇರೆಯವ್ರು ಯಾಕೆ ಬಿದ್ದಿದ್ದಾರೆ, ಬೇರೆಯವ್ರ ಬದುಕಲ್ಲಿ ಏನಾಗ್ತಿದೆ, ಅದ್ರ ಒಂದು ಕೆಟ್ಟ ಕುತೂಹಲ ಬೇಡ ಅಂತ ಹೇಳ್ತೀನಿ. ನಮ್ಮ ಬದುಕಲ್ಲಿ ನಾವೇನು ಮಾಡಬೇಕು? ಈಗ ಬೇರೆಯವ್ರಿಗೆ ನೀವು ದಾನ ಮಾಡಿ ಅಂತ ಹೇಳೋದಕ್ಕಿಂತ ನನ್ನ ಕೈಯಲ್ಲಿರೋ 100 ರೂಪಾಯಿನೇ ನಾನು ಎಷ್ಟರ ಮಟ್ಟಿಗೆ ದಾನ ಮಾಡ್ಬೋದು ಅಂತ ಯೋಚನೆ ಮಾಡಬೇಕು. ಅದನ್ನು ನಾನು ವೈಯಕ್ತಿಕವಾಗಿ ಮಾಡ್ತೀನಿ. ಆ್ಯಂಡ್ ನಂಗೆ ಏನೇ ಅಲ್ಲಿ ನೆಗೆಟಿವ್ ಯಾರ್ದೋ ಬಗ್ಗೆ, ಈಗ ನನ್ನ ಬಗ್ಗೆ ಅಂತಲ್ಲ, ಯಾರ ಬಗ್ಗೆನೇ ನೆಗೆಟಿವ್ ಆಗಿ ಮಾತಾಡ್ತಿದ್ದಾರೆ ಅಂದರೆ ಅದನ್ನು ಕೇಳೋಕ್ಕೆ ಹೋಗಲ್ಲ, ನೋಡೋದಕ್ಕೆ ಹೋಗಲ್ಲ. ಅದನ್ನು ನೋವಾಗುತ್ತಲ್ವಾ? ಈಗ ಇವತ್ತು ಅವ್ರಿಗಾಗೋದು ನಾಳೆ ನಮಗಾಗುತ್ತೆ ಅಲ್ವಾ? ಆಮೇಲೆ ಮುಂದಿನ ಜನ್ರೇಷನ್ಗೆ ಏನು ಕೊಡ್ತಾ ಇದ್ದೀವಿ ಈ ನೆಗೆಟಿವಿಟಿನ? ಸುಮಾರು ಜನ ಬೇರೆಯವ್ರ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ಅವರ ತಾಯಿನೂ ಇರ್ತಾರೆ ಅಥವಾ ಅವ್ರ ತಂದೆ ಇರ್ತಾರೆ ಅಲ್ವಾ? ಈಗ ಗಂಡ್ಮಕ್ಳು ಹೆಣ್ಮಕ್ಳು ಅನ್ನೋ ಭೇದ ಭಾವನೂ ಇಲ್ಲ ಇವಾಗ. ಎಲ್ಲರೂ ಅನುಭವಿಸ್ತೀಯಾರ ಇದನ್ನು, ಎಲ್ರಿಗೂ ಇದು ನಡೀತಾ ಇದೆ. ಅದು ತುಂಬ ಬೇಜಾರು ಅನ್ಸುತ್ತೆ. ತುಂಬ ಈಸಿಯಾಗಿ ಜಡ್ಜ್. ಈಗ ಒಂದು ಇಂಟರ್ವ್ಯೂಲಿ ಹಿಂಗೇನಾದ್ರು ಹೇಳಿದ್ರೆ ಇಷ್ಟಕ್ಕೆ ಜಡ್ಜು, ಅಯ್ಯೋ ತುಂಬ ಒಳ್ಳೆಯವರು, ನೆಕ್ಸ್ಟ್ ಏನಾದ್ರು ಹೇಳಿದ್ರೆ ತುಂಬ ಕೆಟ್ಟವರು, ಹಾಗೆ ಟಕ್ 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 ಅಂತ ಇನ್ಸ್ಟೆಂಟಾಗಿ ಜಡ್ಜ್ಮೆಂಟ್ಗಳು ಬೇಡ ಅಂತ. ಯಾಕಂದರೆ ಎಲ್ಲರ ಬದುಕಲ್ಲೂ ಈ ತೆರೆ ಹಿಂದೆ ಅಥವಾ ಈ ವಿಡಿಯೋ ಆನ್ ಆ್ಯಂಡ್ ಆಫ್ಗಿಂತ ಆನ್ ಆಗೋದಕ್ಕಿಂತ ಮುಂಚೆ ಒಂದು ಘಟನೆ ನಡೆದಿರುತ್ತೆ, ಆಫ್ ಆದಮೇಲೂ ಕೂಡ ಘಟನೆಗಳು ನಡೆದಿರುತ್ತೆ. ಬರೀ ಆ್ಯಕ್ಟರ್ಸ್ಗಂತ ಹೇಳ್ತಿಲ್ಲ, ಸುಮಾರು ಪಾಪ ಕಾಂಟೆಂಟ್ ಕ್ರಿಯೇಟರ್ಸ್ ಆಗಿರ್ಬೋದು ಅಥವಾ ಯಾರಿಗೇ ಆಗಿರ್ಬೋದು, ಎಲ್ರಿಗೂ ಕೂಡ ಅದೊಂದು ನೆಗೆಟಿವಿಟಿ ಶುರು ಆಗಿದೆ. ಬಟ್ ನಮಗೆ ಒಂದೊಂದ್ಸಲಿ ಕ್ವಶನ್ ಮಾರ್ಕ್ ಆಗುತ್ತೆ, ಇದು ಹೆಂಗಪ್ಪ ಪಾಪ ಅದನ್ನು ಗೋತ್ರು ಆಗೋರು ತುಂಬ ಕಷ್ಟಪಡ್ತಾರೆ. ಅದು ನೋಡೋದಕ್ಕೆ ನನಗೊಂಥರ ಇಷ್ಟೊಂದು ಆತಂಕ ಅನಿಸುತ್ತೆ, ಇನ್ನು ಅದನ್ನು ಅನುಭವಿಸ್ತಿರೋರ್ಗೆ ಎಷ್ಟು ಆತಂಕ ಆಗಬೇಡ ಅಂತ. ಬಟ್ ಎಲ್ಲ ಹೋಗುತ್ತೆ ಅಷ್ಟೇ. ಕೃಷ್ಣ ಹೇಳಿದಾರಲ್ಲ, ಪರಿವರ್ತನೆ ಜಗದ ನಿಯಮ ಅಂತ, ಎಲ್ಲದೂ ನಶಿಸಿ ಹೋಗುತ್ತೆ, ತಾಳ್ಮೆಯಿಂದ ಕಾಯಬೇಕಷ್ಟೆ.
ಈ ವೀಕ್ ರಿಲೀಸ್ ಆಗ್ತಾ ಇದೆ.
ಎಸ್, ಆಗಸ್ಟ್ 29ನೇ ತಾರೀಕು ನಿಮ್ಮೆಲ್ಲ ಹತ್ತಿರದ ಚಿತ್ರಮಂದಿರದಲ್ಲಿ Andondittu Kaala ಸಿನಿಮಾ ತೆರೆ ಕಾಣ್ತಾ ಇದೆ. ದಯವಿಟ್ಟು ನೋಡಿ, ಆಶೀರ್ವದಿಸಿ.
Thank you so much.
Thank you, thank you, thank you.
Thank you. So ನೋಡಿದ್ರಲ್ಲ, ಇದಿಷ್ಟು ನಟಿ Aditi Prabhudeva ಅವರ ಮಾತು. ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ ಮಂಗಳ ರಾಜಗೋಪಾಲ್, TV9 Bengaluru.